ಹಾಯ್ ಹಲೋ ವೀಕ್ಷಕರೇ, Online Masters Kannada ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳು ಇಲಾಖೆಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಿಕೊಳ್ಳಲು ಪ್ರಪೋಸಲ್ ಅಂದರೆ ಮಂಜೂರಾತಿ ನೀಡುವಂತೆ ಸರ್ಕಾರಕ್ಕೆ ಕೋರಲಾಗಿದೆ. ಸೊ ಬಹಳ ವರ್ಷಗಳಿಂದ ಅಗ್ನಿಶಾಮಕ ಇಲಾಖೆಯಲ್ಲಿ ಯಾವುದೇ ತರಹದ notification ಆಗಿದ್ದಿಲ್ಲ. ಇವಾಗ ಕೆಲವು ಹುದ್ದೆಗಳು ಖಾಲಿ ಇವೆ ಮತ್ತು ಕರ್ನಾಟಕದಲ್ಲಿ ಹೊಸದಾಗಿ ಅಗ್ನಿಶಾಮಕ ಠಾಣೆಗಳನ್ನು ಅಂದರೆ ಫೈರ್ ಸ್ಟೇಷನ್ಗಳನ್ನ ಪ್ರಾರಂಭ ಮಾಡಿದ್ದಾರೆ. ಸೊ ಇವಾಗ ಬಹುತೇಕ ಹುದ್ದೆಗಳು ಖಾಲಿ ಇವೆ. ಮೇ ಬಿ 4 ಇಯರ್ಸ್ ಆಯ್ತು ಅನ್ಕೊಂತೀನಿ ನಿಯರ್ಲಿ, ಯಾವುದೇ ತರಹಂತ notification ಆಗಿದ್ದಿಲ್ಲ ಅಗ್ನಿಶಾಮಕ ಇಲಾಖೆಯಿಂದ. ಸೊ ಇವಾಗ ಬಹುತೇಕ ಹುದ್ದೆಗಳು ಖಾಲಿ ಇವೆ. ಆದ್ದರಿಂದ ಇಲಾಖೆಯಲ್ಲಿ ಖಾಲಿ ಇರುವ ಅಧಿಕಾರಿ ಮತ್ತು ಸಿಬ್ಬಂದಿ ಹುದ್ದೆಗಳ ಕೊರತೆಯನ್ನು ಒಟ್ಟಾರೆಯಾಗಿ ಸರಿದೂಗಿಸಲು ನೇಮಕಾತಿಯನ್ನ ಮಾಡಿಕೊಳ್ಳಬೇಕು ಅಂತ ಹೇಳಿ ಸರ್ಕಾರದ ಮುಂದೆ ಪ್ರಪೋಸಲ್ನ ಇಟ್ಟಿದ್ದಾರೆ. ಸೊ ಯಾವ ಯಾವ ಹುದ್ದೆಗಳು ಮತ್ತು ಎಷ್ಟು ಹುದ್ದೆಗಳು ಖಾಲಿ ಇವೆ ಅಂತ ಹೇಳಿ ಒಂದು ಲಿಸ್ಟ್ ಅನ್ನ ಈ ಸರ್ಕ್ಯುಲರ್ ಅಲ್ಲಿ ಕೊಟ್ಟಿದ್ದಾರೆ. ಓಕೆ, ಬನ್ನಿ, ಅಂದ್ರೆ ಈ ಸರ್ಕ್ಯುಲರ್ ಅಲ್ಲಿ ಏನೇನಿದೆ ಅಂತ ಹೇಳಿ ನೋಡೋಣ. ಸೊ ನೋಡಬಹುದು ನೀವಿಲ್ಲಿ, ಇವರಿಗೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಒಳಾಡಳಿತ ಇಲಾಖೆ, ವಿಧಾನಸೌಧ, ಬೆಂಗಳೂರು, ಇವರಿಗೆ ಬರೆದಿರುವಂತಹ ಒಂದು ಲೆಟರ್ ಇದೆ. ಇಲ್ಲಿ ನೋಡಬಹುದು, ಇಲ್ಲಿ ವಿಷಯ ಕೊಟ್ಟಿದ್ದಾರೆ. ಟೋಟಲ್ ಎಷ್ಟು ಪೋಸ್ಟ್ ಇವೆ ಅಂದ್ರೆ 975, 975 ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಸೊ ಈ ಹುದ್ದೆಗಳನ್ನು ಫಿಲ್ ಮಾಡಬೇಕಂತ ಹೇಳಿ ಒಂದು ಪ್ರಪೋಸಲ್ನ ಇದೆ. ನೀವು ನೋಡ್ತಾ ಇದ್ದೀರಾ ಇವಾಗ ಇಲ್ಲಿ ನೋಡಿ, ಪ್ರಸ್ತುತ ಇಲಾಖೆಯಲ್ಲಿ ಖಾಲಿ ಇರುವ ವೃಂದವಾರು ನೇರ ನೇಮಕಾತಿ ಹುದ್ದೆಗಳ ವಿವರ ಈ ಕೆಳಗಿನಂತಿರುತ್ತದೆ ಅಂತ ಹೇಳಿ ಇಲ್ಲೊಂದು ಲಿಸ್ಟ್ ಇದೆ. ಸೊ ಮೊದಲನೇದಾಗಿ ನೋಡ್ತಾ ಹೋದ್ರೆ ಇಲ್ಲಿ ಅಗ್ನಿಶಾಮಕ ಠಾಣಾಧಿಕಾರಿ ಅಂತ ಇದೆ, ನೋಡ್ಬೋದು ನೀವು ಇಲ್ಲಿ. ಸೊ ಅಗ್ನಿಶಾಮಕ ಠಾಣಾಧಿಕಾರಿ, ಫೈರ್ ಸ್ಟೇಷನ್ ಆಫೀಸರ್ ಅಂತ ಇರ್ತಾರಲ್ಲ, ಸೊ ಅವು ಎಷ್ಟು ಹುದ್ದೆಗಳಿವೆ ಅಂತಂದ್ರೆ ಪ್ರಸ್ತುತ ಇವಾಗ 64, 64 ಹುದ್ದೆಗಳಿವೆ. ಅದೇ ರೀತಿಯಾಗಿ ಚಾಲಕ ತಂತ್ರಜ್ಞ ಅಂತ ಹೇಳಿ 27 ಹುದ್ದೆಗಳು ಖಾಲಿ ಇವೆ. ಅಗ್ನಿಶಾಮಕ ಚಾಲಕ ಡ್ರೈವರ್ ಹುದ್ದೆಗಳು 153 ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಅದೇ ರೀತಿಯಾಗಿ ಕೊನೆಯದಾಗಿ ಅಗ್ನಿಶಾಮಕ ಹುದ್ದೆಗಳು ಎಷ್ಟಿದಾವೆ ಅಂದ್ರೆ ಟೋಟಲ್ 731. ಸೊ ಒಟ್ಟಾರೆಯಾಗಿ ಟೋಟಲ್ ಎಲ್ಲಾ ಹುದ್ದೆಗಳು ಎಷ್ಟಾಗ್ತವ ಅಂದ್ರೆ ಟೋಟಲ್ ಗ್ರ್ಯಾಂಡ್ ಟೋಟಲ್ 975, 975 ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಸೊ ಈ ಹುದ್ದೆಗಳನ್ನ ನೇಮಕಾತಿ ಮೂಲಕ ಭರ್ತಿ ಮಾಡ್ಕೋಬೇಕಂತ ಹೇಳಿ ಸರ್ಕಾರಕ್ಕೆ ಪ್ರಪೋಸಲ್ ನ ಇಟ್ಟಿದ್ದಾರೆ. ಸೊ ವೀಕ್ಷಕರೇ, ಇವಾಗ ಯಾವ್ಯಾವ ಹುದ್ದೆಗೆ ಯಾವ್ದ್ಯಾವ್ದು ಕ್ವಾಲಿಫಿಕೇಶನ್ ಬೇಕಂತ ಹೇಳಿ ಇಲ್ಲಿ ಕೊಟ್ಟಿಲ್ಲ, ಇದು ಸರ್ಕ್ಯುಲರ್ ಇದೆ. notification ಬಿಟ್ಟಾಗ ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ.
ಸೊ ನಿಮಗೆ ಗೊತ್ತಿರ್ತದೆ, ಅಗ್ನಿಶಾಮಕ ಇಲಾಖೆ ಫೈರ್ ಆಫೀಸರ್ ಹುದ್ದೆಗೆ ಮೋಸ್ಟ್ಲಿ ಡಿಗ್ರಿ ಬೇಕಾಗ್ತದೆ. ಅದೇ ರೀತಿಯಾಗಿ ಫೈರ್ ಮ್ಯಾನ್ ಹುದ್ದೆಗೆ SLC pass ಆಗಿದ್ರೆ ಸಾಕು. ಪ್ರೀವಿಯಸ್ ಇಯರ್ ಅಂದ್ರೆ ಏನು 4 ಇಯರ್ಸ್ ಬ್ಯಾಕ್ notification ಆಗಿತ್ತಲ್ಲ, ಅವಾಗ ನಿಮ್ದು SLC percentage, ನೀವು SLC ಎಷ್ಟು ಅಂಕ ಪಡೆದಿರ್ತೀರಾ ಅದರ ಆಧಾರದ ಮೇಲೆ ಡೈರೆಕ್ಟ್ ಲಿಸ್ಟ್ ರೆಡಿ ಮಾಡ್ತಾ ಇದ್ರು. ಬಟ್ ಇವಾಗ ಮೇ ಬಿ ತೆಗಿಬೋದು ಅಂತ ಅನ್ಸುತ್ತೆ ಈಗ, ಯಾಕಂದ್ರೆ ಯಾವ್ದು ಡೈರೆಕ್ಟ್ recruitment ಇಲ್ಲ. ನೀವು ನೋಡ್ತಿರ್ಬೋದು, ಇವಾಗ ತಲಾಟಿ ಏನ್ ಪೋಸ್ಟ್ ಬಿಟ್ಟಿದಾರಲ್ಲ, ಅದಲು ಮೊದಲು ಏನಿತ್ತಂದ್ರೆ ಅದು ಡೈರೆಕ್ಟ್ ರಿಸಲ್ಟ್ ಮೇಲೆ ಸೆಲೆಕ್ಷನ್ ಮಾಡ್ತಿದ್ರು. ಬಟ್ ಇವಾಗ ಅದಕ್ಕೂ ಎಕ್ಸಾಮ್ ಅನ್ನ ಇಟ್ಟಿದ್ದಾರೆ. ಸೊ ಇವಾಗ ಇದಕ್ಕೂ ಕೂಡ ಎಕ್ಸಾಮ್ ಇಡೋ ಸಾಧ್ಯತೆ ಇದೆ. ಅದು notification ಬಿಟ್ಟಾಗ ಅದರಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ತದೆ, ಎಕ್ಸಾಮ್ ಇದೆನಾ ಅಥವಾ ಡೈರೆಕ್ಟ್ SLC percentage ಮೇಲೆ ನಿಮ್ಮನ್ನ ನೇಮಕ ಮಾಡ್ಕೋತಾರೆ ಅಂತ ಹೇಳಿ. So this is just a proposal to the Government of Karnataka for recruitment of fire jobs. ವೀಕ್ಷಕರೇ, ಆದಷ್ಟು ಬೇಗ ನಾವು notification ನೋಡಬಹುದು. ಆಸ್ ಸೂನ್ ಆಸ್ ಪಾಸಿಬಲ್, ಅತಿ ಶೀಘ್ರದಲ್ಲಿ notification ಬರುವಂತಹ ಸಾಧ್ಯತೆ ಇದೆ. ಸೊ ಯಾರಿಗೆಲ್ಲ ಅಗ್ನಿಶಾಮಕ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ಬೇಕಂತ ಹೇಳಿ ಆಸೆ ಇದೆ, ಸೊ ಅವರು ರೆಡಿ ಆಗಿರಿ, notification ಬರುವಂತ ಸಾಧ್ಯತೆ ಇದೆ. ಸೊ ನಿಮ್ಮ ತಯಾರಿಯನ್ನ ವೇಗಗೊಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಸರ್ಕ್ಯುಲರ್ ಇತ್ತು. ಸೊ ಇದನ್ನ ನಿಮ್ಮ ಮುಂದೆ ನಾನು ಇಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಮತ್ತೆ ಬೇರೆಯವರಿಗೂ ಶೇರ್ ಮಾಡಿ ದಯಮಾಡಿ. ಹಾಗೆ ಏನಾದರೂ ನಿಮ್ಗೆ ಏನಾದರೂ ಪ್ರಶ್ನೆಗಳು ಅಥವಾ ಎನಿಥಿಂಗ್ ಏನಾದರೂ ಇದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Online Masters Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.